ಎಲ್ರಿಗೂ ನಮಸ್ತೆ. ನನ್ನ ಹೆಸರು Veeresh R B from Hosapete, the journey of society Kannada ವಾರಪತ್ರಿಕೆ ಸಂಪಾದಕ. ಆ, ನಾವು ತುಂಬಾ ಒಂದು ಹತ್ತು ವರ್ಷದ ಕೆಳಗಿರ್ಬೋದು ಮೋಸ್ಟ್ಲಿ, ರವಿ ಬೆಳಗೆರೆ ಸರ್ ಅವರು ಬಿ ಎಂ ಎಂ ಕಾರ್ಖಾನೆಗೆ ಅಂತ ಒಂದು ಹೋರಾಟಕ್ಕೆ ಬರ್ತಾರೆ. ಹೋರಾಟಕ್ಕೆ ಬಂದಾಗ ಜನರ ಪರ ನಿಂತ್ಕೊಂತಾರೆ. ಅವತ್ತು ತುಂಬಾ ಏನೋ ಒಂದು ಆ, ಯುದ್ಧ ಬಡವ್ರ ಮೇಲೆ ಒಂದು ಯುದ್ಧ ನಡೆಯತಕ್ಕಂಥದ್ನ ಇವರು ನ್ಯಾಯ ಕೊಡ್ಸಕ್ಕೋಸ್ಕರ ಬಂದಿರ್ತಕ್ಕಂಥ ವ್ಯಕ್ತಿ. ಆ ಸಂದರ್ಭದಲ್ಲಿ ನಾನು ಇವ್- ಅವರನ್ನ ಮೀಟ್ ಆಗ್ತೀನಿ. ಮೀಟ್ ಆದಾಗ, ಏ ನಿನ್ನ ಹೆಸರು ಏನಪ್ಪಾ ಅಂತ ಕೇಳ್ತಾರೆ. ಸರ್, ನನ್ನ ಹೆಸರು ವೀರೇಶ್ ಆರ್ ಬಿ ಅಂತ ಹೇಳ್ತೀನಿ. ಓ Veeresh R B, R B ಅಂದ್ರೆ ಏನು ಅಂತ ಕೇಳ್ತಾರೆ. ಸರ್, ಹಿಂಗೆ ಆರ್ ಅಂದ್ರೆ ರಾಘವೇಂದ್ರ, ಬಿ ಅಂದ್ರೆ ಬಾರಿ ನಮ್ಮ ಕ್ಯಾಶ್ ಬರುತ್ತೆ. ಓಕೆ, ಇನ್ಮೇಲೆ ನೀನು ಆರ್ ಬಿ ಅನ್ನೋದನ್ನ ಚೇಂಜ್ ಮಾಡ್ಕೋ, ಆ ಮನಿತನನು ತಕ್ಕೋ, ಆ, ತಂದೆ ಹೆಸರು ಇರ್ಲಿ, ಅವ್ರ ತಂದೆ ಅಂತ ಹೇಳ್ಕೊ, ಆರ್ ಬಿ ಅನ್ನೋದನ್ನ ಸರಿಯಾಗಿ ಆಲೋಚನೆ ಮಾಡಿ ಮಾತಾಡು, ಎಲ್ಲೇ ಹೇಳ್ಬೇಕಾದ್ರೂ ನಾನು ನಿನ್ನಿಂದ ಇರ್ತೀನಿ ಅಂತ ಹೇಳಿ. ಅಷ್ಟು ನಾವು ತಲೆಗೆ ಹಚ್ಕೊಳಕ್ ಆಗ್ಲಿಲ್ಲ. ಯಾಕಂದ್ರೆ ನಾನು ಓದಿದ್ದು P U C fail. P U C fail ಆಗಿ ಇವ್ರು ಏನೋ ಹೇಳ್ತಾರೆ, ಇವ್ರು ಹೋರಾಟ ಮಾಡ್ಬೇಕು, ನಾವೊಂದು ಕ್ಯಾಮ್ರಾದಾಗ ಮುಂದೆ ಬರ್ಬೇಕಲ್ಲ ಅಂತೇಳಿ ನಾವು ಏನೋ ಒಂದು ತ- ತಳ್ಕೊಂಡ್ ಬಂದ್ವಿ. ತಳ್ಕೊಂಡ್ ಬಂದಾದ್ಮೇಲೆ ಸ್ವಲ್ಪ ದಿನ ಆಯ್ತು, ಹೋರಾಟ ಮುಗಿಯುತ್ತೆ, ಏನೋ ಆಗುತ್ತೆ. ಮುಂದೆ ಸ್ವಲ್ಪ ದಿನ ಒಂದು ಒನ್ ಟೂ ಇಯರ್ಸ್ ಆದ್ಮೇಲೆ ಆ ನ- ಸುನೀತಕ್ಕ ಅಂತೇಳಿ ಅವ್ರ ಜೊತೆ ಇರ್ತಿದ್ರು. ಅವರು ಮನೆ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಕಾರ್ ಸಡನ್ಲಿ ಏನೋ ಕಾರ್ ಬರುತ್ತೆ. ಬಂದಾಗ ಅವ್ರ ಮನೆ ಹತ್ರ ತಲುಪಿ ಅವ್ರು ನಿಲ್ಸ್ತಾರೆ. ಅವಾಗ ಸಿಗ್ತಾರೆ ಮಾತಾಡಕ್ಕೆ. ಸರ್ ನಮಸ್ತೆ, ಈ ರೀತಿ ನಾನು ನಿಮ್ಮನ್ನ ಒಂದ್ಸರಿ ಮೀಟ್ ಆಗಿದ್ದೆ ಅಂತ ಹೇಳಿದಾಗ, ಓಕೆ ಓಕೆ, ಈಗೇನ್ ಮಾಡ್ತಿದ್ಯಪ್ಪ ಅಂತ ಕೇಳಿದ್ರು. ಸರ್ ಇಲ್ಲ ಸರ್, ತಂದೆಯವ್ರದ್ದು ಸೈಕಲ್ ಶಾಪ್ ಇದೆ, ಸೊ ಅದರಲ್ಲೇ ಜೀವನ ಸಾಗಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಓಕೆ ಅಂತಂದೇಳಿ ಅಲ್ಲಿಂದ ಮತ್ತೆ ಹೋಗ್ತಾರೆ. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಸಿಗ್ತಾರೆ. ಮತ್ತೆ ಸಿಕ್ಕಾಗ, ಏ ನೀನು ಬಹಳ ನನ್ನನ್ನ ಕಾಡ್ತಾ ಇದೀಯಾ, ಏನ್ ಆಗ್ಬೇಕಂತ ಇದೀಯ ಅದನ್ನಾದ್ರೂ ಹೇಳ್ಬಿಡ ಅಂತ. ನಾನು ಮತ್ತೆ ಸಡನ್ ಏನ್ ಹೇಳ್ಬೇಕು ಗೊತ್ತಾಗ್ಲಿಲ್ಲ. ಸರ್, ನಿಮ್ ತರ ಒಂದು ದೊಡ್ಡ ಪತ್ರಕರ್ತ ಆಗ್ಬೇಕು ಅಂತ ಹೇಳ್ಬಿಟ್ಟು, ಆಯ್ತಪ್ಪ ಆಗು, ಆ, ನನಗೊಂದು ಪ್ಲೇಟ್ ಮಿರ್ಚಿ ತಗೊಂಬ ಅಂತ ಹೇಳಿ ನಾನು ಹೋಗಿ ದಡ ದಡ ಹೋಗಿ ತಗೊಂಬಂದೆ. ಇದನ್ನ ನೆನಪಿಟ್ಟಿಗೆ ಅಂತಂದ್ರು. ಸರಿ ಸರ್, ಸುಮ್ಮನೆ ಅದೇ. ಆಮೇಲೆ ನನ್ನ ನಮ್ ಬ್ರದರ್ ಒಬ್ರು ರುದ್ರೇಶ್ ಅಂತ ಇರ್ತಾರೆ, ಅವರು ನನಗೆ ಧ್ವನಿ ಮುದ್ರಿಕೆ ಅನ್ನೋದನ್ನ ನನಗೆ ಕಳಿಸ್ತಾರೆ. ಇದನ್ನ ಓದು, ಉದ್ಧಾರ ಹಾಕಿ ನೀನು. ಅಣ್ಣ ಇದು ಒನ್ ಅವರ್ ಐತಣ್ಣ, ಯಾರು ಓದ್ಬೇಕು, ಯಾರು ಕೇಳ್ಬೇಕು ಇದನ್ನ, ಆ, ನಂದೇ ನನಗೆ ನೂರೆಂಟು ಕೆಲಸ. ಹುಡುಗ ತರ ಹೆಂಗಂದ್ರೆ ಉಡಾಫೆ ಮನ್ಸು, ಉಡಾಫೆ ವೇದಾಂತಗಳು. ಆ- ಆದ್ರೂ ಆಗ್ಲಿ ಅಂತಂದೇಳಿ ನೈಟ್ ಮಲಗೋದ್ ಬಿಟ್ಟು ಕುತ್ಕೊಂಡು ಕೇಳಿದಂತವನು ಇವತ್ತು ಒಂದು ಪಿ ಯು ಸಿ ಫೇಲ್ ಆಗಿ ಒಂದು ಆಂಬುಲೆನ್ಸ್ ಡ್ರೈವರ್ ಆಗಿರ್ತಕ್ಕಂಥ ನಾನು ಆ, ಇವತ್ತು ಒಂದು ಪತ್ರಿಕೆ ಸಂಪಾದಕ ಆಗ್ಲಿಕ್ಕೆ ಒಂದು ಒಂದೊಂದು ಆತ್ಮಶಕ್ತಿ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಗುರು ರವಿ ಬೆಳಗೆರೆ ಅಂತ ಹೇಳಿ ಇಷ್ಟಪಡ್ತೀನಿ. ಇದೆಲ್ಲದಕ್ಕಿನ್ನೂ ಕಾರಣ ನಾವು ಪ್ರತಿಯೊಂದು ಅಂಕಣ ಯಾವುದೇ ಒಂದು ವರದಿ ತೆಗಿಬೇಕು, ಏನೋ ಮಾಡ್ಬೇಕಂದ್ರೆ ಫಸ್ಟ್ ಒನ್ ತ್ರೀ ಡೇಸ್ ಮುಂಚೆನೆ ಅವ್ರು ಬರ್ದಿರ್ತಕ್ಕಂಥ ಬುಕ್ಗಳನ್ನ ನಾವು ಮುಂದಿಟ್ಕೊಂಡು ನೋಟ್ ಮಾಡಿ, ನಾವು ಅವ್ರು ಅವ್ರು ಬರ್ದಿರ್ತಕ್ಕಂಥ ಬುಕ್ಸ್ ಓದ್ತಾ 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 ನೋಟ್ ಮಾಡ್ಕೊಂಡು ಅಂಕಣವನ್ನು ಬಿಡುಗಡೆ ಮಾಡ್ತೀವಿ. ಈ ರೀತಿ ಅವರಿಂದ ಕಲ್ತಿರ್ತಕ್ಕಂಥ ಪಾಠ ಅದು. ಮತ್ತೆ ಹಾಯ್ ಬೆಂಗಳೂರು ಸಹೋದರಿ ಭಾವನಾ ಬೆಳಗೆರೆ ಅವ್ರ ಜೊತೆ ಅವ್ರ ಮಡಿಲಲ್ಲಿ ಮತ್ತೆ ಜನನ ಆಗ್ತಿರೋ ಕೇಳಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇದು ಒಂಥರ ಹೇಗಂದ್ರೆ, ಪ್ರತಿ ಒಂದು ಊರಿಗೆ ದೇವಸ್ಥಾನ ಎಷ್ಟು ಮುಖ್ಯನೋ, ದೇವರಿಗೆ ಕಳಸ ಎಷ್ಟು ಮುಖ್ಯನೋ ಗುಡಿ ಮೇಲೆ, ಹಾಗೆ ಪತ್ರಿಕೋದ್ಯಮದಲ್ಲಿ ರವಿ ಬೆಳಗೆರೆ ಅವರ ಅಂಕಣಗಳು ಅಷ್ಟೇ ಮುಖ್ಯ ಅಂತ ಹೇಳಿ ಇಷ್ಟಪಡ್ತೀನಿ. Thank you.